ಓಂ ನಮೋ ನಾರಾಯಣಾಯ. ಓಂ ಶ್ರೀ ದುರ್ಗಾಯ ನಮಃ. ಶ್ರೀ ರೇಣುಕಾದೇವಿಗೆ ನಮಸ್ಕಾರ. ಶ್ರೀ ಜಮದಗ್ನಿ ಅವರಿಗೆ ನಮಸ್ಕಾರ. ಹ್ಮ್. ನಮಸ್ತೆ ನಮಸ್ತೆ ಎಲ್ಲ ಸಮಸ್ತ ಜನತೆಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರಿಗೆ ಎಲ್ಲರಿಗೂ ನಮಸ್ಕಾರ. ಹೇಳಿ ಮಾಲ್ತೇಶ್, ಹೇಗಿದ್ದೀರಾ? ನಿಮ್ಮ ಮಗಳು ನೀವೆಲ್ಲ? ಅರ್ಜುನ್, ಓಂ ಓಂ ಶ್ರೀ ದುರ್ಗಾಯ ನಮಃ. ಹಾಗೆ ಆದಷ್ಟು ನಮ್ಮ ಲೈವ್ನ ಶೇರ್ ಮಾಡ್ಕೊಳ್ಳಿ. ಎಲ್ಲರೂ ಹೇಳಿ ಶ್ರೀ ಜಮದಗ್ನಿ ಅವರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಪರಶುರಾಮ ಅವರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ರೇಣುಕಾದೇವಿಗೆ ನಮಸ್ಕಾರ. ರಾಜೇಶ್ ಅವರೇ, ಶ್ರೀ ದುರ್ಗಾಯ ನಮಃ.
ಹಾಂ, ಗೀತಾ ಅವರೇ, ಶ್ರೀ ದುರ್ಗಾಯ ನಮಃ. ನಮಸ್ತೆ ಗೀತಾ ಅವರಿಗೆ. ಎಲ್ಲರಿಗೂ ಶುಭ ಮಧ್ಯಾಹ್ನ. ಎಲ್ಲರೂ ಹೇಗಿದ್ದೀರಿ? ನಿಜ ಹೇಳಬೇಕು ಅಂದರೆ ಇವತ್ತಿನ ದಿನ ನಮ್ಮ ಕರ್ನಾಟಕದಲ್ಲಂತೂ ತುಂಬಾ ಆರೋಗ್ಯ ಸಮಸ್ಯೆ. ಹ್ಞೂ ಏನೋ ಒಂಥರ ಮನಸ್ಸಿಗೆ ಬೇಜಾರಲ್ಲಿರ್ತಾರಪ್ಪ ಎಲ್ಲರೂ. ನಾನು ಸಾಮಾನ್ಯ ಒಂದು ಗ್ರಹಿಸಿದ ಒಂದು ಸುಮಾರು ಜನರನ್ನು ಗ್ರಹಿಸಿದ್ದೇನೆ ತುಂಬ ಕಡೆ. ಶೀತ, ಕಫ, ಕೆಮ್ಮು ಅಲ್ವಾ? ತುಂಬ ಸಮಸ್ಯೆ ಜಾಸ್ತಿ ಆಗಿದೆ ಅಲ್ವಾ? ಶೀತ, ಕಫ, ಕೆಮ್ಮು, ಸುಸ್ತು, ಕೆಲಸ ಮಾಡಲಿಕ್ಕೆ ಆಲಸ್ಯ, ಜೀವನವೇ ಬೇಡ ಅನ್ನೋ ರೀತಿ. ಕೆಲವು ಆಹಾರದಲ್ಲಿ ವಿಷ ವಿಷ ಸೇರ್ತಾ ಇದೆ. ನೀವು ವಿಷ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಇದ್ದೀರಾ ಕೆಲವು ಆಹಾರಗಳಲ್ಲಿ. ಮತ್ತು ಗಾಳಿ ಕೂಡ ಹಾಗೆ. ನಿಮಗೆ ಹೇಳ್ತೇನೆ, ಈ ಮುಸ್ಲಿಮರ ಜನಸಂಖ್ಯೆ ಇಲ್ಲಿ ಜಾಸ್ತಿ ಆಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಅವರು ಅವ್ರ ಕಡೆಯಿಂದ ನಿಜಾಮುದ್ದೀನು, ಆ ಕಡೆ ಪಾಕಿಸ್ತಾನ, ಅಲ್ಲಿ ಇಲ್ಲಿಂದ ಏನೋ ತಂದು ಇಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಅಂದರೆ ನಮ್ಮ ಹಿಂದೂ ಧರ್ಮದವರನ್ನು ಒಂದು ಟಾರ್ಗೆಟ್ ಮಾಡಿ ಏನೋ ಒಂದು ರೋಗಗಳನ್ನು ಹರಡ್ತಾ ಇದ್ದಾರೆ. ಆ ಕಡೆ ಹುಬ್ಬಳ್ಳಿ ಧಾರವಾಡ ಕಡೆ ಅಂತೂ ಉಸಿರಾಡೋಕ್ಕಾಗಲ್ಲ, ಅಷ್ಟು ಸಮಸ್ಯೆ ಇದೆ. ಮಂಗಳೂರು ಕಡೆ ಪರವಾಗಿಲ್ಲ, ಮಂಗಳೂರು ದಕ್ಷಿಣ ಕಡೆ ಆ ಕಡೆ ಎಲ್ಲ ಆ ಕಡೆ ಎಲ್ಲ ಮುಸ್ಲಿಮರು ಬಂದರೆ ಎಂತ ಇಲ್ಲ, ತೆಗೆದೇ ಬಿಡ್ತಾರೆ ಅವರನ್ನು, ಬಿಡಲ್ಲ. ಕೆಲವು ಕಡೆ ಅವ್ರದ್ದು ಹಾವಳಿ ಜಾಸ್ತಿ ಆಗಿದೆ ಹಳ್ಳಿ ಕಡೆ ಎಲ್ಲ. ಮತ್ತು ಮುಗ್ಧರನ್ನೆಲ್ಲ, ಮುಗ್ಧರ ಹತ್ರ ಎಲ್ಲ ತುಂಬ ಅವಾಜ್ ಮಾಡ್ತಾರೆ, ಹೆದರಿಸ್ತಾರೆ, ತುಂಬ ಒಂದು ಕ್ರೌರ್ಯವನ್ನು ಮೆರೀತಾ ಇದ್ದಾರೆ. ಅವ್ರನ್ನ ಕೇಳೋರು ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ. ಗುರುಪ್ರಸಾದ್ ಅವರಿಗೆ ಹೇಗಿದ್ದೀರಾ? ಶ್ರೀ ದುರ್ಗಾಯ ನಮಃ. ಹೇಳಿ ಶ್ರೀ ಜಮದಗಿರಿ ಅವರಿಗೆ ನಮಸ್ಕಾರ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.
ಹಾಗೆ ಆರೋಗ್ಯ ಸಮಸ್ಯೆ ಬರಬಾರ್ದಲ್ವ? ಆರೋಗ್ಯ ಸಮಸ್ಯೆ ಬಂದರೆ ಕಫ, ಕೆಮ್ಮು ಇದೆಲ್ಲ, ಈ ಶುದ್ಧವಾದ ಒಂದು ಜೇನುತುಪ್ಪವನ್ನು ಒಂದು ಕೆ ಜಿ ತಗೊಳ್ಳಿ. ಡೈಲಿ ಒಂದು ಬೆಳಗ್ಗೆ ಒಂದು ಎರಡು ಸ್ಪೂನ್ ಆಗುವಷ್ಟು, ಬೆಳಗ್ಗೆ ಒಂದು ಎರಡು ಸ್ಪೂನು, ಹಾಗೆ ಸಾಯಂಕಾಲ ಒಂದು ಎರಡು ಸ್ಪೂನು, ಸರಿನಾ? ಈ ರೀತಿಯಲ್ಲಿ ಸವಿಬೇಕು ಜೇನುತುಪ್ಪವನ್ನು, ಬೇರೆ ಏನು ಮಿಕ್ಸ್ ಮಾಡಬಾರ್ದು, ಸರಿ? ನಮ್ಮ ಉಸಿರಾಟ ಚೆನ್ನಾಗಾಗ್ತದೆ ಜೇನುತುಪ್ಪ. ಈಗೆಲ್ಲ ಮಿಕ್ಸ್ ಮಾಡ್ತಾರೆ, ಅದನ್ನ ನೋಡಿ ತಗೊಳ್ಳಿ ನೀವು ಹಳ್ಳಿ ಕಡೆ. ಕಟ್ಟರೆಂದು ಗುರುಗಳೇ ಮಕರ ರಾಶಿ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ದೀರ. ಕಟ್ಟರೆಂದವರೇ, ನಿಮ್ಮ ಮನಸ್ಸು ಚಂಚಲ, ಹಾಗೆ ಕೆಲವೊಮ್ಮೆ ಕೆಟ್ಟ ಕೆಟ್ಟ ಕನಸು ಬೀಳುವಂಥದ್ದು ಇದೆಲ್ಲ ಆಗ್ತಾ ಇದೆಯಾ? ಹೇಗೆ ಸಮಸ್ಯೆಗಳು ತೋರಿಸ್ತಾ ಇದೆಯಲ್ಲ ತುಂಬ, ಅಂದ್ಕೊಂಡಿರೋ ಒಂದು ಕೆಲಸಗಳು ಆಗ್ತಾ ಇಲ್ಲ, ವೈರಿಗಳು ಜಾಸ್ತಿ. ಹ್ಞೂ ವೀಕ್ಷಕರ, ನಾನು ಜೇನುತುಪ್ಪ ತಿಂತಾ ಇದ್ದೇನೆ. ನನಗೆ ಸಮಯ ಇರಲಿಲ್ಲ ಲೈವ್ ಬರಲಿಕ್ಕೆ, ಬಂದ ಸಮಯದಲ್ಲೇ ತಿನ್ನೋಣ ಅಂತ. ಹಾಂ, ಪ್ರಶಾಂತ್ ಅವರಿಗೆ ಹಾಯ್, ಶ್ರೀ ದುರ್ಗಾಯ ನಮಃ. ಯಾವ ಊರು? ಎಲ್ಲದಕ್ಕೂ ಪರಿಹಾರ ಉಂಟು. ಹ್ಞೂ ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆ ಹೇಳಿ, ಕೊಟ್ಟವರ ಹಿಂದವರೇ ಪರಿಹಾರ ಕೊಟ್ಬಿಡ್ತಾನೆ ಇವಾಗ. ಹಾಂ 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 ಪ್ರಶಾಂತ್ ಹೇಗಿದ್ದೀರಾ? ಕುವೈಟಿಂದ. ಅಂಬಿಕಾ ಜಾಬ್ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಜಾಬ್ ಬಗ್ಗೆ ಏನು ಪ್ರಶ್ನೆ ನಿಮ್ಮದು ಅಂಬಿಕಾ ಅವರೇ? ವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ ಈ ಥರ ಮುಚ್ಚಳದಲ್ಲಿ ಒಂದು ಮುಚ್ಚಳ ಜೇನುತುಪ್ಪವನ್ನು ಸವಿಬೇಕು. ನಮಗೆ ಕಫ, ಕೆಮ್ಮು, ಸುಸ್ತು, ಆಯಾಸ ಎಲ್ಲ ಹೋಗಿ ಉಸಿರಾಟ ಚೆನ್ನಾಗಾಗುತ್ತದೆ. ಉಸಿರಾಟ ಉಸಿರಾಟ ನಮ್ಮ ಉಸಿರಾಟ ಚೆನ್ನಾಗಿ ಆದರೆ ನಮಗೆ ಕೆಲಸ ಮಾಡಲಿಕ್ಕೆ ಶಕ್ತಿ ಬರುತ್ತದೆ. ಹಾಗೆ ನಾವು ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗುತ್ತದೆ. ಸರಿನಾ? ನನಗೆ ಜೇನುತುಪ್ಪ ಅಂದರೆ ತುಂಬ ಇಷ್ಟ. ಆದರೆ ಜೇನುತುಪ್ಪ ಸವಿಬೇಕು, ತೆಗಿಬೇಕು ಅಂದರೆ ಕಾಡಿಗೆ ಹೋಗ್ಬೇಕಲ್ಲ. ಇನ್ನು ನಾನು ಕಾಡಲ್ಲೇ ಸ್ವಲ್ಪ ಓಡಾಡಬೇಕು, ಸ್ವಲ್ಪ ಜೇನುಗಳನ್ನು ತೆಗಿಬೇಕು. ಈಗ ಜೇನು ಸೀಸನ್ ಅಲ್ಲ ಈಗ. ಇನ್ನೊಂದು ಎರಡು ತಿಂಗಳು ಹೋದರೆ ಎಲ್ಲ ಜೇನು ತುಪ್ಪ ಮಾಡುವಂಥ ಸಮಯ. ಆದರೆ ಹುಳದ ಹೆದರಿಕೆ ಹೊಡಿತದಲ್ಲ. ಹಾಂ, ಟೊರೆಟ್ ಕಾರ್ಡ್ ಕೋರ್ಸ್ ಕೇಳಬೇಕು ಅಂತ ಇದ್ದೀರಾ? ಸರಿ, ಕೇಳಿ ಅಂಬಿಕಾ ಅವರೇ. ಆದರೆ ನೀವು ಪ್ರತಿನಿತ್ಯ ನಿಮ್ಮ ಮನೆ ಹತ್ರ ದೇವ ಯಾವ ದೇವಸ್ಥಾನ ಇದೆ ಹೇಳಿ? ಆ ದೇವರ ದರ್ಶನವನ್ನು ಪ್ರತಿನಿತ್ಯ ಮಾಡಬೇಕು ಅಂಬಿಕಾ ಅವರೇ. ನೀವು ಹೋಗಿ ಒಂದು ಐದು ಸುತ್ತು ತಿರುಗಿ ನಮಸ್ಕಾರ ಮಾಡಿ ನೀವು ನೀವು ಹೋಗೋ ಕೆಲಸಕ್ಕೆ ಹೋಗಬೇಕು. ಆಗ ಕೆಲಸ ಆಗ್ತದೆ ನಿಮ್ಮದು, ಆಯಿತಾ? ಶಿವಾನಂದ ಗೌಡ ಅವರು ಹೇಳಿ ಗುರುಜಿ, ನಮ್ಮ ಭವಿಷ್ಯ ಹೇಗಿದೆ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಭವಿಷ್ಯದ ಬಗ್ಗೆ ಪ್ರಶ್ನೆ ಏನು? ಏನು ಮಾಡ್ಬೇಕಂತ ಇದ್ದೀರಾ? ಜ್ಯೋತಿ ಅವರು ನಮಸ್ತೆ ಹೇಳ್ತಾ ಇದ್ದೀರಾ. ನಮಸ್ತೆ ಜ್ಯೋತಿ ಅವರಿಗೆ. ಶ್ರೀ ದುರ್ಗಾಯ ನಮಃ. ದುರ್ಗಮ್ಮ, ಗಣೇಶ, ಶಿವಪ್ಪ. ಸರಿ, ಅದು ಮೂರು ದೇವರ ದರ್ಶನ ಮಾಡ್ಬೇಕು ನೀವು. ಬೆಳಗ್ಗೆ ಆ ಏಳು ಗಂಟೆಗೆ ಅಥವಾ ಏಳುವರೆಗೆ ಹೋಗಿ, ಆಯಿತಾ? ಮತ್ತು ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆವರೆಗೆ ಶ್ರೀ ದುರ್ಗಾಯ ನಮಃ ಅಂತ ಮಂತ್ರ ಹೇಳಬೇಕು, ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮುಂದೆ. ಇಷ್ಟು ಮಾಡ್ಕೊಂಡ್ಬಿಟ್ರೆ ನಿಮಗೆ ಒಳ್ಳೆ ಜಾಬ್ ಆಗುತ್ತದೆ, ಆಯಿತಾ? ಕೆಲಸ ಸಿಗುತ್ತದೆ. ಹೇಳಿ ಕೊಟ್ಟರೆ ಹಿಂದವರೇ, ನಿಮ್ಮನೆ ಹತ್ರ ಯಾವ ದೇವಸ್ಥಾನ ಇದೆ? ಎಂತಾಯ್ತು ಮಾರ್ರೆ ಕೊಟ್ಟರೆ? ಹಾಂ, ಶಿವಗೌಡರು ದುಡ್ಡು ನಿಲ್ತಾ ಇಲ್ಲ ಕೈಲಿ. ಪ್ರತಿನಿತ್ಯ ಬೆಳಿಗ್ಗೆ ಐದರಿಂದ ಆರು ಗಂಟೆವರೆಗೆ ಶ್ರೀ ದುರ್ಗಾಯ ನಮಃ ಅಂತ ಮಂತ್ರ ಹೇಳಿ ಸ್ನಾನ ಮಾಡಿಕೊಂಡು ದೇವ್ರ ಫೋಟೋದ ಮುಂದೆ. ಶಿವ ಆಮೇಲೆ ಸಾಯಂಕಾಲ ಒಂದು ತಾಸು ದೇವ್ರ ಫೋಟೋದ ಮುಂದೆ ಸ್ನಾನ ಮಾಡಿಕೊಂಡು ಇಷ್ಟು ಮಾಡ್ಕೊಂಡ್ಬಿಟ್ರೆ ದುಡ್ಡು ಕೈಯಲ್ಲಿ ನಿಲ್ತದೆ.
ಸೂರ್ಯನಾರಾಯಣ ದೇವಸ್ಥಾನ ಇದೆ ಅಲ್ವಾ? ಪ್ರತಿನಿತ್ಯ ಕಾರ ಕಠೋರ ಹಿಂದೂ ಅವರೇ ನೀವು ನಾಲ್ಕೂವರೆಗೆ ಏಳಬೇಕು, ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ಕೂತು ಶ್ರೀ ದುರ್ಗಾಯ ನಮಃ ಅಂತ ಹೇಳಬೇಕು ಐದರಿಂದ ಆರು ಗಂಟೆವರೆಗೆ ಕಠೋರ ಹಿಂದೂವರೆ. ಆಮೇಲೆ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋಗಿ ಹನ್ನೊಂದು ಸುತ್ತು ತಿರುಗಿ ನಮಸ್ಕಾರ ಮಾಡಿ ಹೋಗಬೇಕು ಪ್ರತಿನಿತ್ಯ ನೀವು ಹೋಗೋ ಕೆಲಸಕ್ಕೆ. ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ, ಹಾಗೆ ತುಂಬ ನಂತರನೇ ಆ್ಯಕ್ಟಿವ್ ಆಗಿರ್ತೀರ, ಪಾಸಿಟಿವ್ ಆಗಿ ಪ್ರತಿನಿತ್ಯ, ಸರಿನಾ? ನಂತರನೇ ಶಕ್ತಿ ಬರುತ್ತೆ ನಿಮಗೆ. ಆದರೆ ಪ್ರತಿನಿತ್ಯ ಸೂರ್ಯನಾರಾಯಣರ ನಮಸ್ಕಾರ ಮಾಡುವ ತಪ್ಪಿಸಬಾರ್ದು. ಅಲ್ಲಿ ಸೂರ್ಯನಾರಾಯಣರು ಕೂಡ ಹಾಗೆ ಓಂ ನಮೋ ಸೂರ್ಯನಾರಾಯಣಾಯ, ಓಂ ನಮೋ ಸೂರ್ಯನಾರಾಯಣಾಯ, ಓಂ ನಮೋ ಸೂರ್ಯನಾರಾಯಣಾಯ, ಓಂ ನಮೋ ಸೂರ್ಯನಾರಾಯಣಾಯ ಅಂತ ಹೇಳಿ ಒಂದು ಹದಿನೈದು ನಿಮಿಷ ಹೇಳಿ ದೇವಸ್ಥಾನದಲ್ಲಿ ಕೂತ್ಕೊಂಡು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತೀರಾ, ಆಯಿತಾ? ಲತಾ ಅವರು ಆರೋಗ್ಯದ ಬಗ್ಗೆ ಕೇಳ್ತಾ ಇದ್ದೀರಾ. ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆ ಹೇಳಿ ಲತಾ ಅವರು. ಗಿರೀಶ್ ಕುರ ಗಿರೀಶ್ ಕುಲಕರ್ಣಿ ನಮಸ್ಕಾರ ಅಂತ ಹೇಳ್ತಾ ಇದ್ದೀರಿ. ನಮಸ್ತೆ, ಶ್ರೀ ದುರ್ಗಾಯ ನಮಃ ಗಿರೀಶ್ ಅವರೇ. ಹೇಳಿ ಮಾಲ್ತೇಶ್ ಅವ್ರು ಏನಾದರೂ ಕೇಳೋದಿದ್ಯಾ? ಮಹದೇವ ಸ್ವಾಮಿ ಅವರು ನಮ್ಮ ಅಣ್ಣ ತುಂಬ ಮದ್ಯಪಾನ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ. ಒಂದಿನ ಕರ್ಕೊಂಬನ್ನಿ, ಭೇಟಿ ಮಾಡಿಸಿ ನನ್ನ ನನ್ನ ಹತ್ರ ಕರ್ಕೊಬಂದು ಭೇಟಿ ಮಾಡಿಸಿ ಅವರಿಗೆ. ಅವ್ರು ಸೆರೆ ಕೊಡೋದನ್ನು ನಾನು ಬಿಡಿಸ್ತೇನೆ ನನ್ನ ಶಕ್ತಿಯಿಂದ, ಹಾಗೆ ತಲೆ ಮೇಲೆ ಕೈ ಇಟ್ಟು ಎಲ್ಲ ಹೀಲಿಂಗ್ ಮಾಡ್ತೇನೆ. ಜ್ಯೋತಿಯವರ ಅಮ್ಮ ಕಿಡ್ನಿ ಸಮಸ್ಯೆ ಅಂತ ಹೇಳಿದ್ರೆ, ಅಂಥ ಸಮಸ್ಯೆ ಇದ್ದರೆ ನೀವು ನಮ್ಮನ್ನು ಕರ್ಸ್ಕೊಳ್ಳಿ, ಅಥವಾ ಅವ್ರನ್ನ ಕರ್ಕೊಂಬರ್ಬೇಕು ಅಂದರೆ ಅವರಿಗೆ ನಡೆಯೋಕ್ಕೆಲ್ಲ ಆಗತ್ತೋ ಇಲ್ವೇನೋ ಅಲ್ವಾ ಸಮಸ್ಯೆ. ಕೆಲವೊಂದು ಸಮಸ್ಯೆಗಳಿಗೆ ಕರ್ಸ್ಕೋಬೇಕು. ಕರ್ಸ್ಕೊಂಡು ನಮ್ಮ ಶಕ್ತಿಯಿಂದ ನಾವು ಒಂದು ತಲೆ ಮೇಲೆ ಕೈ ಇಟ್ಟರೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೀಲಿಂಗ್ ಮಾಡ್ತೇವೆ ನಮ್ಮ ದೈವ ಶಕ್ತಿಯಿಂದ, ಜಪ ತಪೋಶಕ್ತಿಯಿಂದ. ಆಮೇಲೆ ಕೆಲವು ಆಹಾರ ಪದ್ಧತಿ ಹಾಗೆ ಮಾರ್ಗದರ್ಶನ ಮಾಡಿ ಬರ್ತೀವಿ. ಇಲ್ಲಿಂದ ನಾವು ಒಂದು ಜಪಶಕ್ತಿ ಜಪ ಮಾಡಿ ಕೇಳ್ಕೊಬೋದು, ಆದರೆ ಎಲ್ಲವೂ ಸಮಸ್ಯೆಗಳು ಪರಿಹಾರ ಆಗುವುದಿಲ್ಲ. ಅದಕ್ಕೆ ಮಾರ್ಗದರ್ಶನ, ಆಹಾರ ಪದ್ಧತಿ ಎಲ್ಲ ಬೇಕಾಗುತ್ತದೆ ಜ್ಯೋತಿಯವರೇ, ಆಯಿತಾ? ನಮ್ಮ ಭೇಟಿ ಆಗಬೇಕು ಅಂತ ಮನಸ್ಸಿದ್ದವರು ವಾಟ್ಸಪ್ ಮಾಡಿ. ನಮ್ಮ ವಾಟ್ಸಪ್ ಸಂಖ್ಯೆ ನಮ್ಮ ಯೂಟ್ಯೂಬಲ್ಲಿದೆ ನೋಡಿ. ಓಂ ಶ್ರೀ ದುರ್ಗಾಯ ನಮೋ ನಮೋ ನಾರಾಯಣಾಯ. ಹ್ಮ್ ಇದು ಎಂತ ಆಯ್ತು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.